ನಾವು ಕುರುವಿನಕೊಪ್ಪ ಒಂದು ಗ್ರಾಮದಲ್ಲಿ ಒಂದು ಸಾರಾಯಿ ಮಾರಾಟ ಇಲ್ಲಿ ಒಂದು ನಿಷೇಧ ಆಗಬೇಕು, ಅದಕ್ಕಾಗಿ ಒಂದು ಹೋರಾಟವನ್ನು ಮಾಡ್ತಾ ಇರುತ್ತೆ. ಅದರ ಎರಡನೇ ಭಾಗವಾಗಿ ಮತ್ತೆ ಇವತ್ತು ನಾವು ನೇರ ಪ್ರಸಾರದಲ್ಲಿ ಇದ್ದೀವಿ. ಹಾಗಿದ್ರೆ ನಾವು ಕಳೆದ ಒಂದು ವಿಡಿಯೋದಲ್ಲಿ ಹೇಳಿದ ಹಾಗೆ ಇಲ್ಲಿಯ ಸಾರ್ವಜನಿಕರ ಒಂದು ಮಹಿಳೆಯರ ಒಂದು ಆಕ್ರೋಶ ಹೇಗೆ ವ್ಯಕ್ತಪಡಿಸಿದ್ರು ಅನ್ನೋದನ್ನ ನೇರ ಪ್ರಸಾರದಲ್ಲಿ ನೋಡಿದ್ರಿ. ಹಾಗಿದ್ರೆ ಸಾರಾಯಿ ಮಾರಾಟ ಮಾಡುವಂತ ಒಂದು ಸ್ಥಳ ಹೇಗಿದೆ ಅನ್ನೋದನ್ನ ನಾವಿಲ್ಲಿ ತೋರಿಸ್ತಾ ಇದೀವಿ. ಅಮ್ಮ, ಇದೇ ಅಲ್ಲ ಸಾರಾಯಿ ಅಂಗಡಿ?
ಹೌದ್ರಿ, ಹೌದ್ರಿ.
ಸ್ವಲ್ಪ ಈ ಕಡೆ ಬರ್ರಿ, ಹಂಗ ಸ್ವಲ್ಪ ದಾರಿ ಬಿಡ್ರಮ್ಮ, ಹಂಗೆ ನೋಡೋಣ. ಇದು ಒಂದು ಹೋಟೆಲ್ ಇದು.
ಹೋಟೆಲ್ ಅಲ್ರಿ, ಅಲ್ಲಿ ಕುಂದ್ರಾಕ ಅವ್ರ ಬಚ್ಚಿ ಎಲ್ಲ ಕುಡಿಲಿಬೇಕಲ್ರಿ.
ಹಾ ನೋಡಿ ಬಂದು, ಇದು ಒಂದು ಮಿನಿ ಬಾರ್ ಅಂತಾನೆ ಹೇಳ್ಬೋದು, ಸಣ್ಣ ಬಾರ್ ಅಂತ ಹೇಳ್ಬೋದು. ಒಂದು ಹೋಟೆಲ್ ಅಂತ ಒಂದು ರೂಪದಲ್ಲಿ ಇದೆ. ಜೊತೆಗೆ ಇಲ್ಲಿ ಕುಂತ್ಕೊಂಡು ಕುಡಿಲಿಕ್ಕೆ ಒಂದು ವ್ಯವಸ್ಥೆ ಕೂಡ ಈ ರೀತಿಯಾಗಿ ಮಾಡ್ಕೊಂಡಿದ್ದಾರೆ ಬಂಧುಗಳು. ಇದು ಒಂದು ಗ್ರಾಮದಲ್ಲಿ ಇದೇ ರೀತಿಯ ಒಂದು ಅಂಗಡಿಗಳನ್ನ ಇಲ್ಲಿ ಯಾವುದೇ ರೀತಿಯ ಒಂದು ಲೈಸೆನ್ಸ್ ಅನ್ನ ಪಡೆದನೆ ಇಲ್ಲಿ ಸಾರಾಯಿ ಮಾರಾಟವನ್ನ ಇಲ್ಲಿ ಕೂಡ ಅಕ್ರಮವಾಗಿ ಮಾರಾಟವನ್ನು ಮಾಡ್ತಾ ಇದ್ದಾರೆ.
ನಿಮ್ದು ಅಪ್ಪಾಜಿ ಎಲ್ಲಿ ಅದಾರ?
ಜೊತೆಗೆ ಹಂಗೆ ನೋಡ್ತಾ ಇರುವ ಇನ್ನೊಂದು ಅಂಗಡಿ ಕೂಡ ಇಲ್ಲಿ ಸಾರ್ವಜನಿಕರು ಕೂಡ ಹೇಳಿದ್ದಾರೆ. ಅಮ್ಮ, ಆ ಅಂಗಡಿ ಒಳಗೂ ಮಾರ್ತಾರೆ ಅಂದ್ರಲ್ರಿ?
ಈ ಅಂಗಡಿ ಮಾಲಕ್ ಇವ್ರು ನೋಡ್ರಿ.
ಯಾರಿ ಬರ್ರಿ, ಸ್ವಲ್ಪ ಅಂಗಡಿ ಮಾಲಕ ಯಾರು ಬರ್ರಿ ಅಮ್ಮ.
ನಾವ್ ಬರಕ್ ಆಗುದಿಲ್ರಿ, ಎಲ್ಲಾರು ಕರೀರಿ ಅಂಗಡ್ಯಾರ.
ಹಾ, ಅಲ್ಲಲ್ಲ, ಅಷ್ಟು ಅಂಗಡಿ ಹೋಗ್ತೀವಿ ಬರ್ರಿ. ಇನ್ನೊಂದು ಈ ಒಂದು ಅಂಗಡಿಯಲ್ಲಿ ಕೂಡ ಸಾರಾಯಿಯನ್ನ ಮಾರಾಟವನ್ನು ಮಾಡ್ತಾ ಇದ್ದಾರೆ. ಈ ಅಂಗಡಿಯ ಮಾಲಕರು ಕೂಡ ಅಲ್ಲಿ ಇದ್ದಾರೆ. ಬಂಧುಗಳೇ ನೋಡಿ, ಈ ಒಂದು ಸಾರಾಯಿ ಅಂಗಡಿಯ ಮಾಲೀಕರು ಏನು ಸಂತೆ ತಕರಾರು ಮಾಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಎಲ್ಲ ಅಂಗಡಿಯವರು ಅಂದ್ರೆ ಸಾರಾಯಿ ಮಾರಾಟ ಎಲ್ಲೆಲ್ಲಿ ಮಾಡ್ತಾ ಇದ್ದಾರೆ
ಅವನ ಮಾತಾಡ್ಬಿಡು.
ಬಂದ್ ಮಾಡ್ತಾನ
ಆ ಎಲ್ಲ ಅಂಗಡಿಯವರು ಬರಬೇಕು ಅನ್ನೋ ಒಂದು ಉದ್ದೇಶ ಇದೆ.
ಇಲ್ಲ
ಹಾಗಿದ್ರೆ
ನೋಡುವ, ನೀ ಬಾಳ ಮಾತಾಡಕ್ ಹೋಗ್ರಿ. ನಮ್ಮ ಮನೆ
ಏಯ್ ಹೇಳ್ರಿ
ನಾವ್ ಏನ್ ಮಾತಾಡತ್ತಿಲ್ರಿ, ನಾವ್ ರೀ ಅಣ್ಣ ಯಪ್ಪ ಅಂತ ಮಾತಾಡತ್ತೇವಿ.
ಮಾಡಿ ಪೂರ
ಎಲ್ಲಾರು ಮಾತಾಡತ್ತಾರ.
ಹೋಗ ಮಾಡ ಅಂದ್ರ
ನಾವು ರೆಸ್ಟೋರೆಂಟ್ ಪೂರ ಬಂದ ಮಾಡಿ ನಾವು ಒಟ್ಟೆ ನಮ್ಮದು ಒಂದ ಇಡುವೆ ಮಾಡ್ಕೋತ ನಾವು ಒಬ್ಬನೇ ಇಲ್ಲ ಹೊರಗೆ.
ಅಮ್ಮ ಒಂದ್ ನಿಮಿಷ
ಎಲ್ಲಾರ್ದು ವಿಡಿಯೋ ಮಾಡ್ಕೊತೇವ್ರಿ ನಾವ್, ಎಲ್ಲಾರ್ದು ಮಾಡತ್ತೇವ್ರಿ ನಾವ್ ವಿಡಿಯೋ
ಎಲ್ಲಾರು ಮಾಡತ್ತಾರ, ಎಲ್ಲಾರು
ಸರ್, ತಮ್ಮ
ನಿಮ್ ಬೇಕಾದ.
ಮಾಡ್ಕೊಂತ ಬರತ್ತ.
ಹಾ,
ಹೆಸರು?
ತೋರಿ,
ಸುರೇಶ್. ತಮ್ಮ ಅಂಗಡಿ ಓನರ್ ತಾವೇ
ನಾವು ಬಂದ್ ಮಾಡೇವ್ರಿ.
ಬಂದ್
ಬಂದ್ ಮಾಡ್ರಿ. ಯಾವಾಗಿಂದ ಬಂದ್ ಮಾಡ್ರಿ?
ರೆಸ್ಟೋರೆಂಟ್ ಬಂದ್ ಮಾಡೇವ್ರಿ.
ಅಂದ್ರೆ ಬೆಸ್ತಾರ ಅಂದ್ರೆ ಈಗ ಮಣ್ಣು ಮಣ್ಣು ಬೆಸ್ತಾರಿಂದ
ಅವತ್ತ ಹೇಳ್ಯಾರ್ರಿ, ಅವತ್ತ ಬಂದ್ ಮಾಡೇವ್ರಿ.
4 ದಿನ ಆತ್ರಿ
ಬಂದ್ ಮಾಡಿದಾರೆ.
4-5 ದಿನ ಆತ್ರಿ
ಹಾ
ಅವತ್ಲಿಂದ್ರ ನಾವು
ಬಂದ್ ಆಗೇತ್ರಿ. ಒಟ್ಟ ಇವ್ರದ್ ಬಂದ್ ಆಗೇತ್ರಿ.
ಬಂದ್ ಮಾಡ್ಯಾರ್ರಿ ಅವ್ರು.
ಈಗ ಅಂಗಡಿ ಬಂದ್ ಮಾಡಂದ್ರ ಬಂದ್ ಮಾಡ್ಯಾರ್ರಿ. ಈಗ ಇವ್ರು ಈ ಅಂಗಡಿಯವ್ರ ಬರವಲ್ರಿ, ಅವ್ರು ಕರ್ಸಂತಾರ್ರಿ.
ಒಂದು ದಿನಾನು ಕೊಟ್ಟಿಲ್ಲ ನಾವು.
ಈಗ ಅವ್ರು ಇಲ್ಲ,
ಅವ್ರ ಸಾಕ್ಷಿ ಇವ್ರು ತೋರ್ಸಾತಾರ್ರಿ.
ಹಾ ಅವ್ರು ಅಂಗಡಿಯವ್ರ ಮಾಲೀಕರು ಹೇಳಿದಾರೆ, ಊರಿಗೆ ಹೋಗಿದ್ದಾರೆ.
ಅವ್ರು ಇಲ್ಲಲ್ರಿ, ಊರಿಗೆ ಹೋಗ್ಯಾರತ್ರಿ ಅವ್ರು. ಹ್ಞೂನ್ರಿ, ಬಂದ್ ಆಗಿದಕ್ ಮತ್ತ ಊರ್ಗ್ ಹೋಗ ಅಡ್ಡಾಡ್ತಾರ್ರಿ ಈಗ.
ಆಯ್ತು, ಅಲ್ಲ ಅವ್ರಿಗೆ SP ಆಫೀಸ್ಲಿಂದ ಆಗಲಿ ಕಮಿಷನರ್ ಆಫೀಸ್ಲಿಂದ ಆಗಲಿ ಎಲ್ಲ ಕಡೆನೂ ಒಂದು ಲೆಟರ್ ಒಂದು ಹಾಕ್ಸೋಣ, ಫೋನ್ ಮಾಡ್ಸೋಣ, ಕರ್ಸ್ಕೊಂತಾರ ಅವ್ರನ್ನ. ಬಾಲ್ಯರು ಬಂದೇ ಬರ್ತಾರೆ.
ಹ್ಞೂ
ಈಗ ಸಾರ್ವಜನಿಕರಿಗೆ ಏನೋ ಒಂದು ಕೊರತೆ ಇರ್ತವೆ, ಏನೋ ಅನುಕೂಲಕ್ಕಾಗಿ ಬೇರೆ ಊರು ಹೋಗಿರ್ತಾವೆ, ಹೋಗಿರ್ಲಿ.
ಹ್ಮ್ ಹ್ಮ್
ಒಂದು ಸಮಯ ಒಂದು ದಿನಾಂಕ ನಿಗದಿ ಮಾಡಿದಾಗ ಅವ್ರು ಬರಬೇಕಾಗ್ತದೆ ಅಲ್ಲಿ.
ಹ್ಮ್ ಅದಕ್ಕ ಹೇಳೋದು, ಅದಕ್ಕ ಹೇಳತ್ತಾನ.
ಮತ್ತೆ ಹಾಗೆ
ಎಲ್ಲಾರು ಕರ್ಸ್ತೇವಪ್ಪ ಅಣ್ಣ, ಎಲ್ಲಾರು ಕಳಿಸ್ತೇವಿ.
ನಮ್ಮ ಕಡೆ ಒಂದ್ ಇದು ಸಿಕ್ಕರೆ ಅಷ್ಟೇ ಕೇಳ.
ಆಯ್ತಾಯ್ತಪ್ಪ, ಬಂದ್ ಮಾಡೇನಂದ ನಿನ್ನ ಹೆಸರು ಹೇಳಿಲ್ಲ.
ಬಂದ್ ಮಾಡ್ಯಾನಂತ ಹೇಳಿವ.
ಇದೀಗ ತಾನೇ ನಾವೇನು ಸಾರಾಯಿ ಮಾರಾಟ ಮಾಡುವಂತ ಒಂದು ಅಂಗಡಿಯನ್ನ ತೋರಿಸಿದ್ವಿ ಬಂಧುಗಳೇ.
ಇಲ್ಲಿ ನೋಡ್ರಿ, ಒಬ್ರ ಒಬ್ಬೊಬ್ರ ಈ ಹೆಣ್ಮಕ್ಳು ಅಡ್ಡಾಡಂಗ ಇಲ್ರಿ
ಅಲ್ಲಿ
ಅಲ್ಲ
ಇಲ್ಲಿ.
ಸಂಪೂರ್ಣವಾಗಿ ನಾವು ಸಾರಾಯಿ ಮಾರಾಟ ಮಾಡೋದನ್ನ
ಮಾಲಕರ, ಈಗ ನಿಮ್ಮ ಅಂಗಡಿ ಬಂದಾಗೈತೆ ಹೌದಲ್ರಿ?
ಪೂರ ಬಂದ
ಅವ್ರ ಎದುರಿಗೆ ಒಮ್ಮೆ ಕಿಲಿ ತೆಗೆದು ತೋರ್ಸ್ಬಿಡ್ರಿ. ಒಂದ್ ಪೀಸ್ ಇದ್ರು ನೀವ್ ಹೇಳ್ಬಿಡ್ತೀರಲ್ಲ,
ತಗೊಂಡ್ ನಿನ್ನೆ ಏನ್ರ ಚಾವಿ ತಗೊಂಡ್
ಅದ ಈ
ಅದನ್ನ ಅವ್ರ ಎದುರಿಗೆ ತೋರ್ಸ್ಬಿಡ್ರಿ. ಹೋಗ್ಲಿ,
ಯಾರು
ಸಾಕ್ಷಿ ಅವರು
ಅವ್ರ ಅನ್ನತ್ತಾರ ನೋಡಲ್ಲಿ.
ಅವ್ರ ಎದುರಿಗೆ ತೋರ್ಸ್ಬಿಡ್ರಿ, ಅವ್ರಿಗೂ ತಲೆ ಹೋಗ್ಬಿಡ್ತೈತಿ.
ಒಂದು
ಸಮಾಧಾನ ಇರ್ತತಲ್ಲ ಬಂದ್ ಮಾಡ್ಯಾರ ಅನ್ನೋದು.
ತೋರಿಸ್ಬಿಡ್ರಲ್ಲ.
ಅಲ್ಲಿ ಹೋರಿ ನೀವು.
ಬರ್ರಿ
ಅದಕ್ಕ ಬಾಯ್ ನಾ ಮತ್ತ.
ನೀವು
ಬರ್ರಿ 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 ಬರ್ರಿ.
ಬರ್ರಿ ಬರ್ರಿ ನೋಡೋಣ. ಹಾಗಿದ್ರೆ ಒಂದು ಈ ಅಂಗಡಿಯ ಮಾಲಕರು ಸುರೇಶ್ ಅವರು ಹೇಳ್ತಾ ಇದ್ರೆ, ನಾವು ಸರಿಸುಮಾರು ಭಾನುವಾರದಿಂದನೇ ಈ ಒಂದು ಸಾರಾಯಿ ಮಾರಾಟವನ್ನು ನಾವು ಸಂಪೂರ್ಣವಾಗಿ ನಾವು ಇಲ್ಲಿ ಬಂದನ್ನ ಮಾಡಿದೀವಿ, ಮಾರೋದಿಲ್ಲ ಅನ್ನೋದು ಸ್ಪಷ್ಟವಾಗಿ ಹೇಳಿದ್ದಾರೆ.
ನೀವು ಸುಮ್ಮನೆ ಇರಂಗಿಲ್ಲ.
ಹಾಗಿದ್ರೆ ಊರಿನ ಸಾರ್ವಜನಿಕರು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ, ಇಲ್ಲಿಯ ಒಂದು ಅಂಗಡಿ ಒಳಗೆ ಏನಾದರೂ ಮತ್ತೆ ಸಾರಾಯಿ ಸಿಗುತ್ತಾ ಇದೆಯಾ ಅಂತ ಒಂದು ಕುತೂಹಲ ಕೂಡ ಇದೆ. ಹಾಗಿದ್ರೆ ಇಲ್ಲಿ ಸಾಕ್ಷಿ ಸಮೇತ ಕೂಡ ತೋರಿಸ್ತಾ ಇದ್ದಾರೆ ಈ ಅಂಗಡಿ ಒಳಗೆ ಯಾವುದೇ ರೀತಿ ಸಾರಾಯಿ ಇಲ್ಲ ಅನ್ನೋದನ್ನ. ಸುರೇಶ್ ಅವರೇ ಸ್ವಲ್ಪ ಬರ್ತೀರಾ ಈ ಕಡೆ? ಸುರೇಶ್ ಅವರೇ ಹೇಳ್ತಾ ಇದ್ರೆ ಅವರನ್ನ ಆದಷ್ಟು ಬೇಗ ಕರೆಸಿಕೊಂಡು ವಿಚಾರಣೆಯನ್ನು ಕೂಡ ಮಾಡಲಾಗ್ತದೆ.
ಹಾ, ತಗೊಂಬರ್ರಿ
ಅಲ್ಲಿಯವರೆಗೂ ಸಾರ್ವಜನಿಕರು, ಅಮ್ಮ ಇಲ್ಲಿ ತಾಯಿಯವರಿದ್ದಾರೆ, ನೀವು ಹೇಳಿದಾಗ ಎಷ್ಟು ಜನ ಇಲ್ಲಿ ಈ ರೀತಿಯ ಸಾರಾಯಿಯನ್ನು ಮಾರಾಟ ಮಾಡ್ತಾ ಇದ್ದಾರೆ ಅಂತ ಇದ್ರೆ?
ಮಿನಿಮಮ್ ಅಂದ್ರ ಒಂದ್ 20-25 ಜನ ಮಾರ್ತಾರೆ. ಮನಿ ಒಳಗುನು ಮಾರ್ತಾರೆ. ಅಂಗಡಿಗಳು 9 ಅದಾವ್ರಿ, ಅಂಗಡಿ 9 ಅದಾವ್ರಿ.
ಅಂಗಡಿ ಇಟ್ಟಿದ್ದ 9 ಅಂಗಡಿ ಅದಾವ.
ಕದ್ದು ಮುಚ್ಚಿ ಮಾರ್ದು ಒಂದ್ 10-15 ಮ್ಯಾಲ ಅದಾವ್ರಿ.
ಮಾರೋರು ಬಾಳ ಮಂದಿ ಎಲ್ಲಾ ಕೂಡ್ಸಿ ಟೋಟಲ್
ಹ್ಮ್ ಹ್ಮ್
ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಹಾರ್ಗಾಡಿಸಿ ನೀರ್ ಕುಡಿಸಿ ನೀರ್ ಕುಡ್ದಾರ.
ಒಂದ್ 20 ಮಂದಿ.
ನೀವೇ ತೆಗೀರಿ,
ಏ ಇಲ್ರಿ, ನಾವ್ ತೆಗೆದ್ರೆ ಮತ್ತೆ ಇಟ್ಟು ಬಿಟ್ಟು ಮುಚ್ಚಂತ ಯಾರಾದ್ರ ಕೈ ಕೊಡ್ರಿ, ಅವ್ರ ತೆಗಿಲಿ.
ತೆಗೀರಿ ತೆಗೀರಿ, ಅದು ನೇರ ಪ್ರಸಾರ ತೆಗೀರಿ ತೆಗೀರಿ, ನೀವು ತೆಗೀರಿ.
ಹೆಣ್ಮಕ್ಳ ತೆಗಿಲಿ, ಬೇಕಾದ ತೆಗಿಲಿ.
ಅಂಗಡಿ ಮಾಲಕರು ಹಂಗಲ್ಲ,
ಇಲ್ಲಂದ್ರಲ್ಲಿಗೆ ಇಲ್ಲಂದ್ರಲ್ಲ ಇಲ್ಲಂತಾರ್ರಿ ಈಗ ಅವ್ರ.
ನೀವು ಚಾವಿ ತೋರಿ ತೆಗೀರಿ ಅಂತ ಹೇಳಾಕುಂತೇವಿ
ಮಾಲ್ ಸಹಿತ ಇಲ್ಲ ಅಂತಾರ್ರಿ ಅವ್ರ. ಇಲ್ಲ ಮಾರದ್ ಬಿಟ್ಟಾರ ಬಿಡ್ರಿ, ಈಗ ಮಾರುದ್
ಅಕ್ಕಾರ. ಅಕ್ಕಾರ, ನಿಮಗೂ ಡೌಟ್ ಬೇಡ. ನಿಮ್ ಕೈಯಾಗ ಅವ್ರ ಅಷ್ಟ ಹೇಳಾಕ ತಗದ್ ಬಿಡ್ರಿ.
ಡೌಟ್ ಬೇಡ, ಒಂದ್ಸಲ ನೋಡಿ ಬಿಡ್ರಿ.
ನಿಮಗ ಅವ್ರ ಅಷ್ಟ ಧೈರ್ಯವಾಗಿ ಹೇಳಾಕ ನಿಮಗೂ ಚೀದಿ
ಅಂಗಡಿಯ ಮಾಲಕರು
ನಾವು ನೀವು ಮನ್ನಿಂತ್ರ
ಬೇಡ.
ಯಾವತ್ತು
ಹೇಳಾಕುಂತೇವ್ರಿ.
ಹಾ, ಈಗ ಅವ್ರದ್ದು ಇದಾಗ್ಲಿ,
ಸಾರ್ವಜನಿಕರಿಗೆ ಅಂಗಡಿ ಹೇಗಿತ್ತು, ಒಳಗಡೆ ಹೆಂಗಿದೆ ಆ ಕಡೆ
ಆ ಕಡೆ ತೆಗೀರಿ,
ಹುಡ್ಕೋರಿ, ಅದ್ ಬರ್ದಲ್ರಿ, ಒಳಗ್ ಚಿಲಕ ಐತವ್ರಿ,
ಸ್ವಲ್ಪ ಒಳಗಡೆ ಚಿಲಕದಂತ.
ಹುಡ್ಕೋರಿ ಇದ್ರೆ 3 ದಿನ ಹೇಳಾಕ ಬೇಕಾ.
ಹಾ ಬಂಧುಗಳೇ, ನೋಡಿದ್ರಲ್ಲ, ಸಂಪೂರ್ಣವಾಗಿ ಇದು ಪಕ್ಕ ಬಾರ್ ಅಂತಾನೆ ಹೇಳ್ಬೋದು. ಇಲ್ಲಿ ಗ್ಲಾಸ್ಗಳು, ಟೇಬಲ್ ಎಲ್ಲ ನೋಡಿರೋ ಹಾಗೆ ಎಲ್ಲವೂ ಇಲ್ಲಿ ಇದೆ, ಬಾರು ಅಂತಾನೆ ಹೇಳ್ಬೋದು. ಬಹುಶಃ ಇದು ಪರವಾನಗಿ ಇಲ್ದನೆ, ಒಂದು ಲೈಸೆನ್ಸ್ ಇಲ್ದನೆ ಇಷ್ಟು ವರ್ಷಗಳ ಕಾಲ ಇದು ಒಂದು ಅಕ್ರಮವಾಗಿ ಏನು ಸಾರಾಯಿ ಮಾರಾಟವನ್ನು ಮಾಡ್ತಿದ್ರು. ಈ ಅಂಗಡಿಯ ಮಾಲೀಕರು ಸುರೇಶ್ ಅವರು ಹೇಳಿದ್ದಾರೆ, ಇನ್ನು ಮುಂದೆ ನಾನು ಮಾರೋಲ್ಲ, ಬಂದ್ ಮಾಡಿದೀನಿ ಅಂತ ಹೇಳಿದ್ದಾರೆ. ಅವರು ನೇರ ಪ್ರಸಾರದಲ್ಲಿ ಹೇಳಿದ್ದಾರೆ, ಮುಂದೊಂದು ದಿನ ಮತ್ತೆ ಏನಾದ್ರೂ ಅವರು ಈ ಅಂಗಡಿನ ಪ್ರಾರಂಭ ಮಾಡಿ ಸಾರಾಯಿ ಮಾರಾಟವನ್ನು ಮಾಡೋದಾಗಿದ್ರೆ ಅವ್ರಿಗೆ ಖಂಡಿತವಾಗ್ಲೂ ಕಾನೂನಿನ ಕೈಗೆ ಒಪ್ಪಿಸೋದು ಖಂಡಿತವಾಗ್ಲೂ ಅಂತ ಹೇಳ್ಬೋದು.
ಕಿಲಿ ಕೊಟ್ಟು ಬಿಡ್ರಿ ಅಕ್ಕಾರ ಅವ್ರು.
ಚಾಯ್ ಕೊಡು ಬರ್ರಿ.
ಈಗ ತಾವು ಹೇಳಿರೋ ಹಾಗೆ ನಾವು ಇನ್ನು ಮುಂದೆ ಏನು ಮಾರಲ್ಲ ಅಂತ ಹೇಳ್ತಾ ಇದ್ರಿ,
ಒಂದ್ ದಿನಾನು ಮಾರೋದಿಲ್ರಿ.
ಆನಿ ಮಾಡ್ಬಿಡ್ಪ.
ಮಾರೋದಿಲ್ಲ.
ಸಿಕ್ಕ್ರ ಕೇಳ್ರಿ, ಹಾನಿ ಮಾಡಕ್ ನಾವ್ ಯಾರನ್ನೂ ಕೊಲೆ ಮಾಡಿಲ್ಲ.
ಇಲ್ಲ ಮಾರೋಂಗಿಲ್ಲ.
ನೋಡಮ್ಮ, ನಾವು
ಹಾನಿ ಗಿನಿ ಅಂತ ಏನ್ ಹೇಳಕ್ ಹೋಗ್ಬೇಡ್ರಿ.
ಇಲ್ಲ ಇಲ್ಲ ಇಲ್ಲ,
ಹಾನಿ
ಇಲ್ಲ ಇಲ್ಲ,
ಮಾರೋಂಗಿಲ್ಲ.
ಮಾಡಕ್ ಯಾರನ್ನೂ ಕೊಂದಿಲ್ಲ, ಯಾರನ್ನೂ ಏನ್ ಮಾಡಿಲ್ಲ.
ಇರ್ಲಿ ಇರ್ಲಿ,
ಬ್ಯಾಡ ಬ್ಯಾಡ ಬ್ಯಾಡ, ಹಾನಿ ಮಾಡ್ಬೇಡ ತಗೋ. ಮಾರೋಂಗಿಲ್ಲ ಅಂದಿಲ್ಲ ಆತು.
ಆಯ್ತು ಬಿಡ್ರಿ.
ಮತ್ತ ಹಾನಿ ಮಾಡಕ್ ಕಿರಿ ಮಾಡಕ್ ನಮ್ಗೆ ಹೇಳಕ್ ಹೋಗ್ಬೇಡ್ರಿ.
ಇಲ್ಲ, ಆಯ್ತು ಆಯ್ತು.
ಹಾ ಸುರೇಶ್ ಅವರೇ, ಸರಿ
ಮಾರುದಿಲ್ಲ.
ಹಾ, ಮಾರೋದಿಲ್ಲ.
ಆಯ್ತು.
ಬೇಕಾ ನೋಡ್ರಿ, ಹೇಳ್ರಿ ಮುಂದ್.
ಈಗ ಸಂತೋಷದಿಂದ
ಹಾ, ಮಾರೋದಿಲ್ಲ ಅಂದಿಲ್ಲ ಆತ ಅಷ್ಟ.
ಇವತ್ತಿನಂತ್ರ ನಮ್ಮ ಊರಾಗ ನಾವು ಸೆರೆನ ಮಾರಂಗಿಲ್ಲ.
ಹಾ
ಆದ್ರ ಆ ಕತ್ರ್ಯಾಗ ಒಂದೆರಡು ಅಂಗಡಿ ಅದಾವ, ಅವನು ಬಂದ್ ಮಾಡಿಸ್ಬೇಕ್ರಿ.
ಹಾ ಖಂಡಿತ
ಎಲ್ಲಾ ಬಂದ್ ಮಾಡಿದ್ರೆ ಯಾರು ಮಾರೋಂಗನೇ ಇಲ್ಲ.
ಈಗ ಅಲ್ಲಿಗೆ ಹೋಗ್ತೇವ್ರಿ,
ಖಂಡಿತ ಖಂಡಿತವಾಗ್ಲು
ಆಯ್ತು ಆಯ್ತು
ಅಲ್ಲಿಗೆ ಹೋಗ್ತೇವ್.
ಸುರೇಶ್ ಅವರು ಆಶ್ವಾಸನೆ ನೀಡಿದರೆ, ಸಾರಾಯಿ ಇಷ್ಟು ವರ್ಷ ನಾನು ಮಾರಾಟ ಮಾಡ್ತಾ ಇದ್ದೆ, ಇನ್ನು ಮುಂದೆ ನಾನು ಮಾರಾಟ ಮಾಡೋದಿಲ್ಲ ಅಂತಂದು. ದೇವರು ಅವರಿಗೆ ಒಳ್ಳೇದಾಗ್ಲಿ, ಅವ್ರ ಕುಟುಂಬಕ್ಕೂ ಒಳ್ಳೇದ್ ಮಾಡ್ಲಿ,
ಎಲ್ಲ ಪೂರ ಬಂದ್ ಮಾಡಿದ್ರೆ ನಾವು ಮಾರೋಂಗನೇ ಇಲ್ಲ.
ಆ ಭಗವಂತ ಇವ್ರ ಕುಟುಂಬಕ್ಕೂ ಒಳ್ಳೇದ್ ಮಾಡ್ಲಿ, ಎಲ್ಲರ ಆಶೀರ್ವಾದ ಇವ್ರ ಮೇಲೆ ಇರ್ಲಿ, ಒಳ್ಳೇದಾಗ್ಲಿ. ಅಮ್ಮ ನೋಡೋಣ ಮತ್ತೆ ಮುಂದಿನ ಅಂಗಡಿ ಎಲ್ಲಿದೆ
ಹಾ, ಬರ್ರಿ ಬರ್ರಿ ಬರ್ರಿ.
ಮಾಡ್ಬೇಕ್ರಿ, ಎಲ್ಲ ಬಂದ್ ಮಾಡಿದ್ನ ಅಂತ ಹೇಳಿ ಮಾಡೋದು
ಬಂದ್ ಮಾಡಿಸ್ತೀವಿ, ಬಂದ್ ಮಾಡಿಸ್ತೀವಿ.
ಅವ್ರು ಮಾರ, ನೀನು ಮಾರುವಂತೆ, ಅವ್ರು ಮಾರ.
ಬೇಕೇ ಬೇಕು, ಬೇಕೇ ಬೇಕು.
ಅದನ್ನ ನಾವು ಹೇಳಕ್ ಕುಂತೇವಿ.
ನ್ಯಾಯ ಬೇಕು.
ಎಲ್ಲಿಯವರೆಗೂ ಹೋರಾಟ,
ಬಂದಾಗುವವರೆಗೆ ಹೋರಾಟ.
ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಬಂಧುಗಳೇ, ಇದು ಕಲಘಟಗಿ ತಾಲೂಕು. ಕಲಘಟಗಿ ತಾಲೂಕಲ್ಲಿ ಕುರುವಿನಕೊಪ್ಪ ಗ್ರಾಮದಲ್ಲಿ ನಡೀತಾ ಇರುವಂತ ಇವತ್ತು ಈ ಘಟನೆ ನಡೀತಾ ಇದೆ.
ಅವ್ರು ಬಾ ಅಂತ ಹೇಳ್ರಿ, ಅವ್ರು ಬಾ ಅಂತ ಹೇಳ್ರಿ ಅಕ್ಕಾರ, ಅವ್ರ ಹಿಂದ ಗಂಡ್ಮಕ್ಳ ಬಾ ಅಂತ ಹೇಳ್ರಿ.
ಸರಿ ಸುಮಾರು ಈ ಒಂದು ಗ್ರಾಮದಲ್ಲಿ 10-12 ಜನ ಸಾರಾಯಿ ಮಾರಾಟವನ್ನು ಕೂಡ ಮಾಡ್ತಾ ಇದ್ದಾರೆ. ಅದರ ಪೈಕಿ ನಾವು ಈಗ 2 ಅಂಗಡಿಗಳನ್ನು ನೋಡಿದೀವಿ. ಒಂದು ಅಂಗಡಿ ಮಾಲೀಕರು ಕೂಡ ಇಲ್ಲಿಲ್ಲ, ಮತ್ತೊಂದು ಅಂಗಡಿಯ ಮಾಲೀಕರು ಸುರೇಶ್ ಅವರು ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದಾರೆ, ಇನ್ನು ಮುಂದೆ ನಾನು ಯಾವುದೇ ರೀತಿಯಿಂದ ಸಾರಾಯಿ ಮಾರಾಟ ಮಾಡುವುದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ.
ಅಂಗಡಿ ಎಲ್ಲದಪ್ಪ? ಮತ್ತೆ ಮತ್ತೆ ಎಲ್ಲಿ ಅಂಗಡಿ?
ಹಾಗಿದ್ರೆ ಮತ್ತೆ ಮುಂದಿನ ಒಂದು ಏನು ಸಾರಾಯಿ ಮಾರಾಟ ಮಾಡುವಂತ ಒಂದು ಅಂಗಡಿಗೆ ಮತ್ತೆ ನಾವು ಇವತ್ತಿನ ಮೂರನೇ ಭಾಗವಾಗಿ ಮತ್ತೆ ನಾವು ನೇರ ಪ್ರಸಾರದಲ್ಲಿ ಬರ್ತಾ ಇದ್ದೀವಿ. ಅಲ್ಲಿವರೆಗೂ ನಮಸ್ಕಾರ.